ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 @Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಝೋಡಿಯಾಕ್ ಸೈನಿನ 8ನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡುವ. Okay, let start. ವೃಶ್ಚಿಕ ರಾಶಿಯವರಿಗೆ ಬಂದಿರುವಂತಹ ಮೊದಲನೇ ಕಾರ್ಡು ಮೆಜಿಷಿಯನ್ ಕಾರ್ಡ್ ಬಂದಿದೆ. ತುಂಬ ಕಮ್ಯುನಿಕೇಷನ್ಸ್ಗಳನ್ನು ನೀವು ಮಾಡುವಂತಹ ಸಾಧ್ಯತೆಗಳಿರುತ್ತೆ ಮತ್ತು ಹಾರ್ಡ್ ವರ್ಕ್ಗಳನ್ನು ಕೂಡ ನೀವು ತುಂಬ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮಲ್ಲಿರುವಂತಹ ಸಂಪನ್ಮೂಲಗಳನ್ನು ಯೂಸ್ ಮಾಡಿಕೊಂಡು ನಿಮಗೆ ಏನು ಗೊತ್ತಿದೆಯೋ ಆ ಕೆಲಸಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಎರಡನೇ ಕಾರ್ಡಿನಲ್ಲಿಯೂ ಕೂಡ ನಿಮಗೆ ಹಾರ್ಡ್ ವರ್ಕ್ಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೀರಾ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಡೇ ಟು ಡೇ ರೊಟೀನ್ಸ್ಗಳಲ್ಲಿ ತುಂಬ ಪ್ರಾಕ್ಟಿಕಲ್ ಆಗಿ, ತುಂಬ ರೆಸ್ಪಾನ್ಸಿಬಿಲಿಟೀಸಿಂದ, ಪೇಷನ್ಸಿಂದ ಕೆಲವು ಕೆಲಸಗಳನ್ನು ಹಾರ್ಡ್ ವರ್ಕ್ಗಳ ಮೂಲಕ ಮಾಡುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದರೆ ಅಕ್ಟೋಬರ್ ಮಂತಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿಚಾರಗಳ ಎಂಡಿಂಗ್ ಅಥವಾ ಟ್ರಾನ್ಸ್ಫಾರ್ಮೇಷನ್ಸ್ಗಳ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂದರೆ, ಕೆಲವೊಂದು ವಿಚಾರಗಳಲ್ಲಿ ಅಕ್ಟೋಬರ್ ಮಂತಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಬೇಜಾರುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾರನ್ನು ನೀವು ಹೆಚ್ಚು ನಂಬಿರ್ತೀರೋ, ಯಾರನ್ನು ನೀವು ಹೆಚ್ಚು ಮನಃಪೂರ್ವಕವಾಗಿ ನಂಬಿರ್ತೀರೋ ಅವರುಗಳಿಂದ ಸ್ವಲ್ಪ ನಿಮಗೆ ನೋವುಗಳಾಗುವಂತಹ ಸಾಧ್ಯತೆಗಳು, ಮೇ ಬಿ ಕೆಲವೊಬ್ಬರಿಗೆ ಲಾಸಸ್ಗಳಾಗುವಂತಹ ಸಾಧ್ಯತೆಗಳನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಸೆವೆನ್ ಆಫ್ ಕಪ್ ಬಂದಿರೋದ್ರಿಂದ ಕೆಲವೊಂದು ವಿಚಾರಗಳ ಚಾಯ್ಸಸ್ಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತೀರಾ. ಮತ್ತು ಈ ಒಂದು ಸಿಚುಯೇಷನ್ಸ್ಗಳಲ್ಲಿ ಲಾಟ್ ಆಫ್ ಆಪ್ಷನ್ಸ್ ಇದೆಯೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನು ಮಾಡುವಂತಹದ್ದು, ಆ ರೀತಿ ಮೂವ್ಗಳನ್ನು ತಗೋಬಹುದೇನೋ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಿ ಮೂವನ್ನು ತಗೊಳ್ಳುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದರೆ ನೀವು ಏನೇ ಆಲೋಚನೆಗಳನ್ನು ಮಾಡಿ ಮೂವ್ಗಳನ್ನು ತಗೊಂಡ್ರೂ ಕೂಡ ಆ ಕೆಲಸಗಳಲ್ಲಿ ಡಿಲೇಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೀವೆಷ್ಟೇ ಎಫರ್ಟನ್ನು ಹಾಕ್ತಾ ಇದ್ರು, ಎಷ್ಟೇ ಕಮ್ಯುನಿಕೇಷನ್ಸನ್ನು ಮಾಡ್ತಾ ಇದ್ರೂ ಕೂಡ ಆ ಕಮ್ಯುನಿಕೇಷನ್ಸ್ಗಳಲ್ಲಿ ಒಂದು ಸರಿಯಾದಂತಹ ನೀವು ಅಂದುಕೊಂಡಂತಹ ಪ್ರಮಾಣದ ಸಕ್ಸಸ್ಗಳು ತೀರಾ ಕಡಿಮೆ ಅನ್ನುವಂಥದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೇ ಈ ಸಾರಿ ಈ ಕೆಲಸವನ್ನು ಮಾಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನು ಮಾಡ್ತಾ ಇರ್ತೀರಾ, ಆ ಕೆಲಸದಲ್ಲಿಯೂ ಕೂಡ ಸ್ವಲ್ಪ ಡಿಲೇಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬ ಹಾರ್ಡ್ ವರ್ಕ್ಗಳನ್ನು ಮಾಡುವಂತಹದ್ದು ಮತ್ತು ತುಂಬ ಪೇಷನ್ಸ್ ಆಗಿ ಇದ್ದು ಕೆಲಸಗಳನ್ನು ಮಾಡುವ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತೀರಾ. ಕೆಲವೊಂದು ವಿಚಾರಗಳಲ್ಲಿ ತುಂಬ ಟ್ರಾನ್ಸ್ಫಾರ್ಮೇಷನ್ಸ್ಗಳು, ಬದಲಾವಣೆಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಚಿಕ್ಕ ಪುಟ್ಟ ವಿಚಾರಗಳಿಗೆ ತುಂಬ ನೋವಾಗುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಬ್ಬರು ಹರ್ಟ್ ಆಗಿ ಮಾತಾಡುವಂತಹದ್ದು ಇರ್ಬೋದು, ಅಥವಾ ನೀವು ನಂಬಿರುವಂತಹ ವ್ಯಕ್ತಿಯೇ ತುಂಬ ಬೇಜಾರನ್ನು ಮಾಡುವಂತಹ ಸಾಧ್ಯತೆಗಳಿರ್ಬೋದು. ಅದಕ್ಕೆ ಏನು ಮಾಡಬೇಕು ಅನ್ನುವಂತಹ ಥಿಂಕ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಒಟ್ಟಿನಲ್ಲಿ ಕೆಲವೊಂದು ಕೆಲಸಗಳಲ್ಲಿ ಫುಲ್ಫಿಲ್ಮೆಂಟ್ಗಳು ಇರೋದಿಲ್ಲ, ಸ್ವಲ್ಪ ಡಿಲೇಸ್ಗಳಾಗುವಂತಹ ಸಾಧ್ಯತೆಗಳಿದೆ. ನೀವು ಅಂದುಕೊಂಡಂತಹ ಕೆಲಸಗಳು ಅಥವಾ ನೀವು ಅಂದುಕೊಂಡಂತಹ ರಿಸಲ್ಟ್ಗಳು ಸ್ವಲ್ಪ ಡಿಲೇಸ್ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ವೃಶ್ಚಿಕ ರಾಶಿಯವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಅಕ್ಟೋಬರ್ ಮಂತಿನ ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯವಾಗಿರುತ್ತೆ.